ಸೊ ನಿನ್ನೆ ವಿಡಿಯೋದಲ್ಲಿ 2024 ಶನಿಗ್ರಹದ ಒಂದು ಎಫೆಕ್ಟ್ ಅಂತ ಏನು ಹೇಳಿದೆ ಈ ವರ್ಷದಲ್ಲಿ, ಅದರ ಮೇಲೆ ಯಾವ್ಯಾವ ನಂಬರ್ಗೆ ಒಳ್ಳೇದು ಕೆಟ್ಟದು ಅಂತ ಎಕ್ಸ್ಪ್ಲೇನ್ ಮಾಡಿದ್ದೆ. ಇದು ಸುಮಾರು ಸಲ ಸೇಮ್ ಟಾಪಿಕ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಪದೇ ಪದೇ ಸೇಮ್ ಟಾಪಿಕ್ನ ಮಿಲ್ಕ್ ಮಾಡೋದಂದರೆ ಅದೇ ಅದೇ ಟಾಪಿಕ್ ಎಕ್ಸ್ಪ್ಲೇನ್ ಮಾಡೋದು ಅಂತೊಂದು ಅಷ್ಟೊಂದು ಯೂಸ್ ಆಗಲ್ಲ. ಆದರೆ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ ಮತ್ತು ಕೆಲವು ಕ್ಲಾರಿಟಿ ಅದೆಲ್ಲ ಕನ್ಫ್ಯೂಷನ್ ಎಲ್ಲ ಇರುತ್ತಲ್ಲ ಅಂಥವ್ರಿಗೆ ಇದು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ಏನೂ ಇಲ್ಲ. ಮೊದಲನೇದಾಗಿ ನಿಮ್ಮ ಹುಟ್ಟಿದ ದಿನಾಂಕನ ತಗೊಳ್ಳಿ. ಸೊ ಇದರಲ್ಲಿ ಎಕ್ಸಾಂಪಲ್ಗೆ ತೊಗೊಂಡಿದ್ದೀನಿ, ಇದು ನಿಮ್ಮ ಹುಟ್ಟಿದ ದಿನಾಂಕ. ನೆಕ್ಸ್ಟ್ ಏನು ಮಾಡ್ತೀರಾ ಅಂದರೆ ಈ ವರ್ಷದಲ್ಲಿ ಅಂದರೆ ನಿಮ್ಮ ಹುಟ್ಟಿದ ವರ್ಷನ ಈಗಿನ ವರ್ಷದಲ್ಲಿ ಚೇಂಜ್ ಮಾಡಿ ಬರ್ಕೋತೀರ. ಯಾವ ರೀತಿ ಅಂದರೆ ನೋಡಿ, ಈ ರೀತಿ 18 4 ಸೇಮ್ ಇರುತ್ತೆ. 1989ರ ಬದಲು 2024 ಬರೀತೀರ. ಅದಾದಮೇಲೆ ಅದನ್ನು ಟೋಟಲ್ ಮಾಡ್ತೀರಾ, ಅದನ್ನು ಕೂಡ್ತೀರಾ. ಯಾವ ರೀತಿ ಅಂದರೆ ಎಲ್ಲ ಸಿಂಗಲ್ ಸಿಂಗಲ್ ಆಗಿ ಕೂಡ್ತೀರಾ. ಕೂಡಿದ್ರೆ 21 ಬರುತ್ತೆ. ಪುನಃ 2 + 1 ಮಾಡಿದ್ರೆ 3 ಆಗುತ್ತೆ. ಸೊ ವೈಯಕ್ತಿಕ ವರ್ಷ, personal year ಅಂತ ಏನು ಹೇಳ್ತೀವಿ ಅದು ಬಂದೀಗ 3 ಅಂತ ಬಂತು. ಈ ರೀತಿ ಬಂದಾಗ ಏನಿದು ನಂಬರು, ಇದರದ್ದೊಂದು ಏನಾಗ್ತದೆ ಅಂದರೆ 1ರಿಂದ 9 ನಂಬರ್ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೆ. 1ನೇ ನಂಬರ್ ಸೂರ್ಯ, 2ನೇ ನಂಬರ್ ಚಂದ್ರ, 3ನೇ ನಂಬರ್ ಗುರು. ಸೊ ಈ ವ್ಯಕ್ತಿಗೆ ಈಗಿನ ಟೈಮಲ್ಲಿ ಗುರು. ಅದೇ ರೀತಿ 4ನೇ ನಂಬರ್ ರಾಹು, ಬುಧ, ಶುಕ್ರ, ಕೇತು, ಶನಿ ಮತ್ತು ಮಂಗಳ. ಆ ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಕೆಲಸಗಳು ಮತ್ತು ಆ ಗ್ರಹಗಳಿಗೆ ಇಷ್ಟ ಆಗೋಂಥ ಕೆಲಸಗಳನ್ನ ಮಾಡಿದ್ರೆ ಈ ವರ್ಷದಲ್ಲಿ ನಿಮಗೆ ಒಳ್ಳೆಯದು. ಇದು ಏನಕ್ಕೆ ನಾನು ಇದನ್ನು ಪುನಃ ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತಂದರೆ ನೋಡಿ, ಈ ವರ್ಷ ನೀವು ಹುಟ್ಟಿದಾಗಿಲ್ಲ, ನೀವು ಹುಟ್ಟಿದಾಗಿದ್ದಿತ್ತು. ಈ ವರ್ಷದ ಒಂದು ಎಫೆಕ್ಟ್ 2024 ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಮತ್ತು ತಿಂಗಳ ಮೇಲೆ, ಅಂದರೆ ನಿಮ್ಮ ಜೀವನದ ಮೇಲೆ ಇದರ ಎಫೆಕ್ಟ್ ಏನು ಬರುತ್ತೆ, ಇದನ್ನು ನೀವು ಲೆಕ್ಕ ಹಾಕಿ, ನೀವು ಈ ರೀತಿ ಒಂದು ಲೆಕ್ಕ ಹಾಕಿ ಅದನ್ನು ಚೆಕ್ ಮಾಡ್ತಾ ಹೋಗೋದು ತುಂಬ ಒಳ್ಳೆಯದು. ಡಿಸ್ಕ್ರಿಪ್ಷನಲ್ಲಿ 9 ಲಿಂಕ್ ಕೊಟ್ಟಿದ್ದೀನಿ. ಅಂದರೆ 1 2 3 4 5 6 7 8 9 ಅಂತ 9 ನಂಬರ್ಗಳಿಗೆ. ಕೆಲವರಿಗೆ 1 ಬರ್ಬೋದು, ಕೆಲವ್ರಿಗೆ 2 ಬರ್ಬೋದು, ಕೆಲವ್ರಿಗೆ 3 ಬರ್ಬೋದು. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಇಲ್ಲೇನು ನೀವು ಲೆಕ್ಕ ಹಾಕ್ತೀರಾ ಇದನ್ನು ಸಿಂಗಲ್ ನಂಬರ್ ಇರಬೇಕು. ಈ ಥರ ಡಬಲ್ ನಂಬರ್ ಬಂದಾಗ ಏನು ಮಾಡೋದು ಅಂತ ಅನ್ಕೋಬೇಡಿ. ಇಲ್ಲೇನು ನಂಬರ್ ಇರುತ್ತೆ ಅದನ್ನು ಪುನಃ ಸಿಂಗಲ್ ಸಿಂಗಲಾಗಿ ಟೋಟಲ್ ಮಾಡಿ. 2 + 1 ಮಾಡಿದ್ರೆ 3 ಬಂತು. 21ಕ್ಕೂ ಅದರದ್ದೇ ಆದ ಒಂದು ಇಂಪಾರ್ಟೆನ್ಸ್ ಇದೆ, ಬಟ್ ಅದು ಡೀಟೇಲ್ ಜಾಸ್ತಿ ಬೇಕು ಮತ್ತು ಅಷ್ಟು ಈಸಿಯಾಗಿ ಅರ್ಥ ಆಗಲ್ಲ. ನಿಮಗೆ ಬೇಕಾಗಿರೋದೇನು, ಈ ವರ್ಷದಲ್ಲಿ ನಾನು ಏನು ಮಾಡಬೇಕು, ಯಾವ ವಿಷಯದಲ್ಲಿ ಪರಿಹಾರ ಮಾಡಿಕೊಂಡ್ರೆ ಒಳ್ಳೆಯದು, ಯಾವ ವಿಷಯಗಳನ್ನ ಅವಾಯ್ಡ್ ಮಾಡಬೇಕು, ಅಂದರೆ ಯಾವ ವಿಷಯ ನೀವು ಮಾಡಬಾರ್ದು, ಮತ್ತು ಯಾವ ವಿಷಯಗಳನ್ನ ನೀವು ಸ್ವಲ್ಪ ಫೋಕಸ್ ಆಗಿ ಕಮಿಟ್ ಆಗಿ ನೀವು ನಿಂತ್ಕೊಂಡು ಮಾಡಿದ್ರೆ ಒಳ್ಳೆಯದು. ಸೊ ಒಳ್ಳೆ ಕೆಲಸಗಳು ಯಾವುದು, ಕೆಟ್ಟ ಕೆಲಸಗಳು ಯಾವುದು ಈ ವರ್ಷ ಅಂತ ಅದನ್ನು ತಿಳ್ಕೊಳ್ಳೋದಕ್ಕೆ ನೀವು ಇದು ತುಂಬ ಈಸಿ. 5ರಿಂದ 10 ಸೆಕೆಂಡಲ್ಲಿ ಏನಾಗ್ತದೆ ಏನು ಎತ್ತ ಎಲ್ಲ ಗೊತ್ತಾಗ್ತದೆ. 8ನೇ ನಂಬರ್ ಶನಿಗ್ರಹಕ್ಕೆ ಸಂಬಂಧಪಟ್ಟಂಥ ಒಂದು ಪರಿಹಾರಗಳಾಗಲಿ, ಸಣ್ಣ ಪುಟ್ಟದ್ದು ಏನು ಮಾಡಬೇಕು ಅದನ್ನು ಹೇಳಿದ್ದೀನಿ. ಇಲ್ಲೂ ಕೂಡ ಅದೇ ರೀತಿ ದಾನ ಫಸ್ಟ್ ಪ್ರಿಯಾರಿಟಿ. ನಂದು ಏನೊಂದು ಪರಿಹಾರಗಳಂತೇನಿರುತ್ತೆ ಅದರಲ್ಲಿ ಫಸ್ಟ್ ಪ್ರಿಯಾರಿಟಿ ದಾನ. ಕರ್ಮ ಕಳಿಬೇಕಂದ್ರೆ ದಾನ ಮಾಡಬೇಕು, ಫಸ್ಟ್ ಮಾಡಿಸೋದೇ ಅದು ನಾನು. ಸೆಕೆಂಡ್ನೇದು ಬಂದು ಪೂಜೆ. ಪೂಜೆ ಮಾಡಿದ್ರೆ ಮಾಡಿ, ಇಲ್ಲಾಂದರೆ ಇಲ್ಲ. ಏನಕ್ಕೆ ಅದು ನೀವು ನಿಮಗೋಸ್ಕರ ಮಾಡ್ಕೋತೀರಾ, ಯಾರೂ ಮನುಷ್ಯ ಅವ್ರಿಗಿಂದ ಅವ್ರಿಗೋಸ್ಕರ ಕೆಟ್ಟದಂತೂ ಮಾಡ್ಕೊಳ್ಳಲ್ಲ. ಬೇರೆಯವ್ರಿಗೆ ಬೇಕಾದ್ರೆ ಕೆಟ್ಟದ್ದು ಮಾಡ್ಬೋದು, ಬಟ್ ಅವ್ರಿಗೋಸ್ಕರ ಅಂತೂ ಸ್ವಂತದವ್ರಿಗಂತೂ ಸ್ವಂತಕ್ಕೆ ಮಾತ್ರ ಕೆಟ್ಟದಂತೂ ಮಾಡ್ಕೊಳ್ಳಲ್ಲ.
ಹಾಗಾಗಿ ಪೂಜೆ ಅಂತೂ ನೀವು ಮಾಡ್ತೀರಾ. ಪೂಜೆ ಅಷ್ಟೊಂದು ಯಾಕೆ ನಾನು ಎನ್ಕರೇಜ್ ಮಾಡಲ್ಲ ಅಂತಂದರೆ, 5 ವಾರ 11 ವಾರ ಈ ಥರ ಪೂಜೆ ಹೇಳಿದ್ಮೇಲೆ ಅದನ್ನು ಸ್ಟಾಪ್ ಮಾಡಿದ್ಮೇಲೆ ನೀವೇನು ಮಾಡ್ತೀರಾ ಅಂದರೆ ಪುನಃ ಯಥಾಸ್ಥಿತಿ ಆಗ್ಬಿಡುತ್ತೆ. ಅದ್ರ ಮೇಲೆ ನಾನು ಯಾವಾಗಲೂ ಅಭ್ಯಾಸನೇ ಚೇಂಜ್ ಆದರೆ ಒಳ್ಳೆಯದು, ಮನುಷ್ಯ ಯೋಚನೆ ಮಾಡೋ ರೀತಿ ಚೇಂಜ್ ಆದರೆ ಒಳ್ಳೆಯದು ಅಂತ. ಏನಕ್ಕೆ ಅದು ಕೂಡ ಎಲ್ಲೋ ಒಂದು ಕಡೆ ಪರಿಹಾರನೇ ಆಗ್ತದೆ, ಪರ್ಮನೆಂಟ್ ಸೊಲ್ಯೂಷನ್ ಥರ. ಏನಕ್ಕೆ ನೀವು ಚೇಂಜ್ ಆದರೆ ಒಳ್ಳೆಯದು. ಯಾವ ಟೈಮಲ್ಲಿ ನೀವು ದಾನ ಮಾಡಬಾರ್ದು, ಯಾವ ಟೈಮಲ್ಲಿ ಏನು ಮಾಡಬಾರ್ದು, ಟೈಮ್ ಲೆಕ್ಕ ಆಗೋದು, ಟೈಮಲ್ಲಿ ನಿರ್ಧಾರ ತಗೊಳ್ಳೋದು, ಅದನ್ನು ನಾನು ಹೇಳ್ಕೊಡ್ತಾ ಹೋಗ್ತೀನಿ, ನೀವು ಕಲಿತಾ ಹೋಗಿ. ಏನಕ್ಕೆಂದರೆ ಒಂದು ಕರೆಕ್ಟ್ ಟೈಮಲ್ಲಿ, ಒಂದು ಸರಿಯಾದ ಒಂದು ಟೈಮಲ್ಲಿ ಸರಿಯಾದ ಒಂದು ನಿರ್ಧಾರ ನೀವು ತಗೊಂಡ್ರಿ ಅಂತಂದರೆ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಬೇಡದೇ ಇರೋ ಟೈಮಲ್ಲಿ ಬೇಡದಿರೋ ನಿರ್ಧಾರ ತೊಗೊಂಡ್ರಿ ಅಂದರೆ ಎಷ್ಟೊಂದು ಜನಕ್ಕೆ ಪ್ರಾಬ್ಲಮ್ಸ್ ಇದೆ. ನಾನು ಒಬ್ಬ ನಿಮ್ಮ ಮಧ್ಯದಲ್ಲಿ. ಆದರೆ ನಾನು ಯೋಚನೆ ಮಾಡಿ ನಿರ್ಧಾರ ತೊಗೊಂಡು ಏನಾದ್ರು ಮಿಸ್ಟೇಕ್ ಆಯಿತು, ತಪ್ಪಾಯಿತು ನನ್ನ ಕಡೆಯಿಂದ ಅಂದರೆ ನಂಗೆ ಅಟ್ಲೀಸ್ಟ್ ಗೊತ್ತಿರುತ್ತೆ ಏನು ಮಾಡಿದೆ ಅಂತ. ಸುಮಾರು ಜನಕ್ಕೆ ಅದು ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಅದನ್ನು ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಸಣ್ಣ ಸಣ್ಣ ವಿಷಯಗಳನ್ನ ಸ್ವಲ್ಪ ಡೀಪಾಗಿ ಪದೇ ಪದೇ ರಿಪೀಟ್ ಮಾಡಿ ರಿಪೀಟ್ ಮಾಡಿ ರಿಪೀಟ್ ಮಾಡಿ ಪ್ರತಿ ಸಲ ಸ್ವಲ್ಪ ಎಕ್ಸ್ಟ್ರಾ ಹೇಳಿ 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 ವೀಡಿಯೋಸ್ ಮಾಡ್ತಾ ಇರ್ತೀನಿ. ಹೆಂಗೆ ಸಪೋರ್ಟ್ ಮಾಡ್ತೀರೋ ಅದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಡೌಟ್ ಏನಾರು ಇತ್ತು ಅಂತಂದರೆ 7353213737 ಈ ನಂಬರಿಗೆ ಒಂದು ವಾಟ್ಸ್ಯಾಪ್ ಮಾಡಿ, ಕಾಲ್ ಮಾಡಿ. ನಂಬರ್ ಕೊಟ್ಟಿದ್ದೀನಿ, ಈ ನಂಬರ್ ಕಾಲ್ ಮಾಡಿ. ಕಾಲ್ ಸ್ವಲ್ಪ ಮಿಸ್ಕಮ್ಯುನಿಕೇಷನ್ ಆಗ್ತಿತ್ತು, ಟೀಮ್ ಥರ ಅಂದರೆ ಜನಗಳು ಎಕ್ಸ್ಪ್ಯಾಂಡ್ ಆಗ್ತಿದ್ದಾರೆ, ಸುಮಾರು ಜನ ಜಾಯ್ನ್ ಆಗ್ತಿದ್ರು, ಜೊತೆಯಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಅಂತ ಅಂಥವರಿಗೆ ಆಪರ್ಚುನಿಟಿ ಕೊಟ್ಟಿದ್ದೆ. ಬಟ್ ಏನಂದರೆ ನಾನು ಕರೆಕ್ಟಾಗಿ ಒಂದು ಮಾನಿಟರ್ ಮಾಡಲಿಲ್ಲ, ಹಂಗಾಗಿ ಕಾಲ್ ಮಾಡಿರ್ತೀರ, ಒಂದು ಸಲ ಒಬ್ಬರು ಮಾತಾಡಿದ್ರೆ ಒಂದು ಸಲ ಒಬ್ಬರು ಮಾತಾಡಿದ್ರೆ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಏನಕ್ಕೆ ಅಂದರೆ ಅದು ಟೋಲ್ ಫ್ರೀ ನಂಬರ್ ಟೈಪು. So ಎಷ್ಟು ಜನ ಬೇಕಾದರೂ ಜಾಯ್ನ್ ಆಗ್ಬೋದು, ಎಷ್ಟು ಜನ ಬೇಕಾದ್ರೂ ಮಾತಾಡ್ಬೋದು. ಒಂದೇ ನಂಬರಲ್ಲಿ ನಿಮಗೆ ನಾವು ಕಾಲ್ ಮಾಡ್ತೀವಿ, ನಾನು ಮಾತಾಡ್ತೀನಿ, ನಮ್ಮ ಕೊಲೀಗ್ಸ್ ಯಾರು ಇರ್ತಾರೆ ಜೊತೆಲಿ ಮಾಡೋರು ಅವರು ಮಾಡ್ತಾ ಇರ್ತಾರೆ. ಅದೊಂದು ಕನ್ಫ್ಯೂಷನ್ನ ಸ್ವಲ್ಪ ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಕಾಲ್ಸ್ ಮಾಡಿ, ವಾಟ್ಸ್ಯಾಪ್ ಮಾಡಿ, ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂದರೆ ಹೇಳಿ. ಮತ್ತು ಏನಾದ್ರು ಈ ರೀತಿ ಬೇಕು, ನಿಮಗೆ ಒಂದು ಪರ್ಸ್ನಲ್ ಡೀಟೇಲ್ ಬೇಕಿತ್ತು, ನಾನು ಫೋನ್ಗೇನು ಮಾಡೋಕ್ಕಾಗಲ್ಲ, ಏನೂ ಕೇಳಲ್ಲ ಅಂದರೆ ನಿಮ್ಮ ಹುಟ್ಟಿದ ಫುಲ್ ದಿನಾಂಕ ಫಸ್ಟು, ಆಮೇಲೆ ಹುಟ್ಟಿದ ಸಮಯ, ಯಾವ ಪ್ಲೇಸು, ಮೊಬೈಲ್ ನಂಬರ್ ಕೊಡಿ. ಮೊಬೈಲ್ ನಂಬರ್ ವಾಟ್ಸಪ್ ಮಾಡೋದ್ರಿಂದ ಮೊಬೈಲ್ ನಂಬರ್ ಮೋಸ್ಟ್ಲಿ ಅದೇ ಇರುತ್ತೆ ಅಂತ ಅನ್ಕೋತೀನಿ. ನಿಮ್ಮ ಹೆಸರು ಕರೆಕ್ಟಾಗಿರೋದು ಕಳಿಸಿ. ಹೆಸರಲ್ಲೇ ಒಂದು 60% 70% ಗೊತ್ತಾಗುತ್ತೆ. ಅದಾದಮೇಲೆ ಫ್ಯೂಚರಲ್ಲಿ ಫೇಸ್ ರೀಡಿಂಗ್, ಫೋಟೋ ಗೀಟೋ ಯಾವ ರೀತಿ ಹೆಂಗೆ ಏನು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಹೋಗ್ತೀನಿ. ಇದಿಷ್ಟು ಬಂದು ವೈಯಕ್ತಿಕ ವರ್ಷದೇನಿತ್ತು ಇದ್ರದ್ದು ಒಂದು ಇಂಪಾರ್ಟೆನ್ಸ್. ಏನಕ್ಕೆ ಅಂದರೆ ಸೇಮ್ ಟಾಪಿಕ್ ರಿಪೀಟ್ ಅಲ್ಲ ಇದು. ಇದರಲ್ಲಿ ನೀವು ಕಲಿಯೋದು ಮತ್ತು ನೀವು ಯೂಸ್ ಮಾಡೋದು. ಕಲ್ತ್ಬಿಟ್ಟು ಏನು ಅಂದರೆ ನೀವು ಕಲಿತಾ ಇದ್ದೀರಾ, ಹೇಳ್ಕೊಡ್ತಾ ಇದ್ದೀರಾ ರೆಸಿಪಿ, ಅಥವಾ ಎಲ್ಲೋ ಕಲಿತಾ ಇರ್ತೀರಾ, ಹುಡುಕ್ತಾ ಇರ್ತೀರಾ. ಯಾರೋ ಇಷ್ಟು ಸುಮಾರು ಜನ ನೀವು ಕಲಿಯೋಕ್ಕೋಸ್ಕರನೇ ಹುಡುಕಿ ಹುಡುಕಿನೇ ಈ ವೀಡಿಯೋಸ್ಗಳು ಸಿಕ್ಕಿರುತ್ತೆ. ಕಲಿಯೋದೊಂದೇ ಅಲ್ಲ, ಇದನ್ನು ಪ್ರಾಕ್ಟೀಸ್ ಮಾಡಬೇಕು, ಅರ್ಥ ಮಾಡ್ಕೋಬೇಕು, ಕೇಳಬೇಕು, ಡೌಟ್ಗಳು ಬೆಳೀಬೇಕು, ಸರಿ ತಪ್ಪು ಅವೆಲ್ಲ ಇದು ಮಾಡಬೇಕು, ಸುಳ್ಳು ಅನ್ಬೇಕು, ನಿಜ ಅನ್ಬೇಕು, ಇವೆಲ್ಲ ಆಗಬೇಕು. ಇದೆಲ್ಲ ಆದ್ರೇ ಒಳ್ಳೆಯದು. ನನ್ನ ಒಂದು ನೆಕ್ಸ್ಟ್ ಇಯರ್ ಒಂದು ರೆಸೊಲ್ಯೂಷನ್ ಬಂದು ಇದೇ ಥರ ಇರೋದು. ಏನೋ ಒಂದು ಕಲಿಬೇಕು, ಒಂದು ಕಮ್ಯುನಿಟಿ ಇದೆ. ಕಮ್ಯುನಿಟಿ ಏನಂದರೆ ಈ ರೀತಿ ಈ ವಿಷಯಗಳಲ್ಲಿ ಸ್ವಲ್ಪ ಓಪನ್ ಆಗಿ ಮಾತಾಡೋ ಅಂಥ ಒಂದು ಕಮ್ಯುನಿಟಿ ಬಿಲ್ಡ್ ಮಾಡಬೇಕು ಅಂತ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅಪರ್ಚುನಿಟಿ ಅಂತಾರೆ ಅಂದ್ಕೊಳ್ಳಿ, ಅಥವಾ ನಿಮ್ಗೊಂದು ಗ್ರೂಪ್ ಥರ ಕೊಡ್ತಾಯಿದ್ದೀನಿ ಅಂತ ಅಂದ್ಕೊಳ್ಳಿ.
ಇಂಟ್ರೆಸ್ಟ್ ಇದ್ದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾಯಿರಿ. ಮತ್ತು ನಾನು ಯಾವಾಗಲೂ ಹೇಳೋಂಗೆ ಯಾವಾಗಲೂ ಅಷ್ಟೇ, ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಬಯಸಿ. Thank you.